2019ರ ಐಪಿಎಲ್ ಟೂರ್ನಿಯ ಮೊದಲ 2 ವಾರದ ವೇಳಾಪಟ್ಟಿ ಬಿಡುಗಡೆಯಾಗಿದೆ. ಮಾರ್ಚ್ 23ರಿಂದ ಏಪ್ರಿಲ್ 5ರವರೆಗಿನ ಪಂದ್ಯಗಳು ಯಾವ ಯಾವ ತಂಡಗಳ ನಡುವೆ ಎಲ್ಲೆಲ್ಲಿ ನಡೆಯಲಿದೆ ಎನ್ನುವ ಪಟ್ಟಿಯನ್ನು BCCI ಬಿಡುಗಡೆ ಮಾಡಿದೆ. ಮೊದಲ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಕಾದಾಟವನ್ನ ನಡೆಸಲಿದೆ. ಈ ಪಂದ್ಯಕ್ಕೆ ಚೆನ್ನೈ ಅಂಗಳ ಸಾಕ್ಷಿಯಾಗಲಿದೆ. ಇನ್ನು ನಿನ್ನೆಯಷ್ಟೇ ಐಪಿಎಲ್ 19ರ ಮೊದಲ 2 ವಾರಗಳ ವೇಳಾಪಟ್ಟಿ ಬಿಡುಗಡೆಯಾಗಿದ್ದು, ಬಿಡುಗಡೆಯಾದ ಬೆನ್ನಲ್ಲೇ ಅದಾಗಲೇ RCB ಹಾಗೂ CSK ತಂಡಗಳ ನಡುವೆ ಸಾಂಬಾರ್ ಬ್ಯಾಟಲ್ ಶುರುವಾಗಿದೆ. ಏನಿದು ಸಾಂಬಾರ್ ಬ್ಯಾಟಲ್ ಅಂತ ಯೋಚಿಸ್ತಿದ್ದೀರಾ? ಅದನ್ನ ನಾವು ಹೇಳ್ತೀವಿ ಕೇಳಿ. ಐಪಿಎಲ್ ವೇಳಾಪಟ್ಟಿ ಪ್ರಕಾರ RCB ಮೊದಲ ಪಂದ್ಯದಲ್ಲಿ CSK ಸವಾಲನ್ನ ಎದುರಿಸಲಿದೆ. ಇನ್ನು ಈ ಪಂದ್ಯಕ್ಕೆ ಚೆನ್ನೈ ಅಂಗಳ ಸಾಕ್ಷಿಯಾಗಲಿದ್ದು, ಹೀಗಾಗಿ RCB ತನ್ನ ಅಧಿಕೃತ ಟ್ವಿಟರ್ ಅಕೌಂಟ್ನಲ್ಲಿ ಮೊದಲ ಪಂದ್ಯದ ಬಗ್ಗೆ ಪೋಸ್ಟ್ ಮಾಡಿದೆ. IPL tourney spicy South Indian derby ಮೂಲಕ ಆರಂಭವಾಗುತ್ತಿದೆ. ನಾವು ಸಿಹಿ ಸಾಂಬಾರ್ ಟೇಸ್ಟ್ ಮಾಡಲು ಕಾಯುತ್ತಿದ್ದೇವೆ ಎಂದು ಬರೆಯಲಾಗಿದೆ. ಇದಕ್ಕೆ ಟಾಂಗ್ ಕೊಟ್ಟಿರುವ ಚೆನ್ನೈ ಸೂಪರ್ ಕಿಂಗ್ಸ್, ಸಾಂಬಾರ್ ಯಾವಾಗಲೂ ಹಳದಿ ಕಲರ್ನಲ್ಲೇ ಇರುತ್ತೆ ಅಲ್ವಾ ಎಂದು ರಿಪ್ಲೈ ಮಾಡಿ RCBಗೆ ಟಾಂಗ್ ನೀಡಿದೆ. ಮಾರ್ಚ್ 23ರಂದು ನಡೆಯುವ ಉದ್ಘಾಟನಾ ಪಂದ್ಯದಲ್ಲಿ RCB ಮತ್ತು CSK ಕಾದಾಟವನ್ನ ನಡೆಸಲಿದೆ.